ಜಿಲ್ಲಾ ಆದಿದ್ರಾವಿಡ ಸಮಾಜ ಸೇವಾ ಸಂಘ ರಿಜಿಸ್ಟರ್ಡ್ ಮಂಗಳೂರು, ದಕ್ಷಿಣ ಕನ್ನಡ. ಇದರ ವ್ಯಾಪ್ತಿಯಲ್ಲಿ ಬರುವಂಥ 7 ಜಿಲ್ಲೆ ಮತ್ತು ಚದುರಿದಂತಿರುವಂಥ ನಮ್ಮ ಕರ್ನಾಟಕ ರಾಜ್ಯದಲ್ಲಿರುವ ಎಲ್ಲ ಆದಿದ್ರಾವಿಡ ಸಮುದಾಯದವರು ನಾನು ಈ ಸಂದರ್ಭದಲ್ಲಿ ಸ್ವಾಗತಿಸುತ್ತಾ, ಇವತ್ತಿನ ಈ ಪತ್ರಿಕಾಗೋಷ್ಠಿಯನ್ನು ನಾನು ಜಿಲ್ಲಾ ವಕ್ತಾರ ಕಾರ್ಯಾಧ್ಯಕ್ಷ ರಾಮ್ಕುಮಾರ್ ಪಿ, ಹಾಗೆ ನನ್ನ ಎಡಬದಿಯಲ್ಲಿರುವವರು ಜಿಲ್ಲಾಧ್ಯಕ್ಷರು ಸಂಜೀವ್ ಕೋಟ್ಯನ್, ಹಾಗೆ ಅವರ ಪಕ್ಕದಲ್ಲಿರುವವರಂತೂ ನಮ್ಮ ಅವಿಭಾಜ್ಯ ಅಂಗವಾದ ಚೈತನ್ಯ ಸಹಕಾರಿ ಸಂಘದ ಅಧ್ಯಕ್ಷರಾದ ಕೃಷ್ಣ ಸೂಟರ್ಪೇಟೆ, ಹಾಗೆ ಇನ್ನೊಬ್ಬರು ಬದಿಯಲ್ಲಿರುವವರು ನಮ್ಮ ಮಂಗಳೂರು ತಾಲೂಕಿನ ಪ್ರಶಾಂತ್ ಗಿರಿಧರ್, ಹಾಗೆ ನನ್ನ ಬಲಗಡೆಯಲ್ಲಿರುವವರು ನಮ್ಮ ಗೌರವಾಧ್ಯಕ್ಷರಾದ ರಘುನಾಥ್ ಅತ್ತಾವರ, ಹಾಗೆ ನಮ್ಮ ಜಿಲ್ಲಾ ಖಜಾಂಚಿ ಈಶ್ವರ್ ಪರಪಾದೆ ದೇರಬೈಲ್. ಈ ಸಂದರ್ಭದಲ್ಲಿ ನಾನು ಇವರನ್ನೆಲ್ಲ ಸ್ವಾಗತಿಸುತ್ತಾ, ಈ ಪತ್ರಿಕಾ ಮಾಧ್ಯಮದಲ್ಲಿ ಭಾಗವಹಿಸಿದಂಥ ಎಲ್ಲ ಪತ್ರಿಕಾ ವರ್ಗದವರಿಗೂ ಮತ್ತು ದೃಶ್ಯ ಮಾಧ್ಯಮದವರಿಗೂ ಮತ್ತು ಈ ಪತ್ರಿಕಾ ಗ್ಯಾಲರಿ ಎಲ್ಲ ಆಡಳಿತವರಿಗೆ ಮತ್ತು ಸಿಬ್ಬಂದಿವರಿಗೂ ನಾನು ಈ ಸಂದರ್ಭದಲ್ಲಿ ಸ್ವಾಗತಿಸುತ್ತಾ ಇವತ್ತಿನ ಈ ಪತ್ರಿಕಾಗೋಷ್ಠಿಯನ್ನು ಮುಂದುವರಿಸಿದ್ದೇನೆ. ವಿಷಯ ಇಷ್ಟೇ, ಮೀಸಲಾತಿ ಮತ್ತು ಒಳ ಮೀಸಲಾತಿಯಲ್ಲಿರುವಂಥ ಕರ್ನಾಟಕ ರಾಜ್ಯದಲ್ಲಿರುವ ಗೊಂದಲವನ್ನು ಇಲ್ಲಿ ನಾನು ನಮ್ಮ ಸಮುದಾಯದವರಿಗೆ ಬಹಿರಂಗವಾಗಿ ಸ್ಪಷ್ಟಪಡಿಸಲು ನಾನು ಇಚ್ಛೆ ಪಡುತ್ತಿದ್ದೇನೆ. ಬಂಧುಗಳೇ, ಇವತ್ತಿನ ಪೇಪರಲ್ಲಿ ಕೂಡ ನೀವು ಅದೇ ವರದಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಪ್ರಕಟಿಸಿದ್ದಾರೆ. ಸದ್ಯದಲ್ಲೇ ಈ ಒಂದು ಆದಿ ದ್ರಾವಿಡ, ಆದಿ ಕರ್ನಾಟಕ ಮತ್ತು ಆದಿ ಆಂಧ್ರ ಈ ಪರಿಶಿಷ್ಟ ಜಾತಿಯಲ್ಲಿ, ವಿಶೇಷವಾಗಿ ಪರಿಶಿಷ್ಟ ಜಾತಿಯಲ್ಲಿರುವ 101 ಉಪಜಾತಿಗಳಲ್ಲಿ, 101 ಉಪಜಾತಿಗಳಲ್ಲಿ ಆದಿಯ ದ್ರಾವಿಡ, ಆದಿ ಕರ್ನಾಟಕ, ಆದಿ ಆಂಧ್ರ ಈ 3 ವಿಶೇಷ ಜಾತಿಗಳಲ್ಲಿರುವ ಗೊಂದಲವನ್ನು ನಿವಾರಿಸಿ 60 ದಿವಸಗಳ ಅಂದರೆ 2 ತಿಂಗಳ ಅವಧಿಯಲ್ಲಿ ಸಮೀಕ್ಷಾ ವರದಿಯನ್ನು ಮಾಡಿ ಅದರ ದತ್ತಾಂಶವನ್ನು ಸರ್ಕಾರಕ್ಕೆ ಸಲ್ಲಿಸಬೇಕೆನ್ನುವುದು ಏಕಪೀಠ ಸದಸ್ಯರ ಆಯೋಗದ ಅಧ್ಯಕ್ಷರಾದಂಥ ಶ್ರೀಯುತ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ರವರ ಆದೇಶವನ್ನು ಉಲ್ಲೇಖಿಸಲಾಗಿದೆ. ಇಂದು ಬಹುಶಃ ಅಧಿವೇಶನದ ಅದನ್ನು ಮಂಡಿಸಿ ಶೀಘ್ರದಲ್ಲೇ ಸಮೀಕ್ಷಾ ವರದಿ ಇಡೀ ರಾಜ್ಯಾದ್ಯಂತ ಪ್ರಾರಂಭವಾಗಲಿರುವುದು. ಈ ನಿಟ್ಟಿನಲ್ಲಿ ನಾವು ಪರಿಶಿಷ್ಟ ಜಾತಿಯಲ್ಲಿ ಆದಿದ್ರಾವಿಡರು. ತಮಗೆಲ್ಲರಿಗೂ ಗೊತ್ತಿರುವಂತೆ ಭಾರತದ ಪಂಚದ್ರಾವಿಡರಲ್ಲಿ ತಮಿಳರು, ತೆಲುಗರು, ಮಲಯಾಳಿಗಳು, ಕನ್ನಡಿಗರು, ಹಾಗೆ ಈಗ ತುಳು ಭಾಷಿಕರು ನಾವು ಕರಾವಳಿ ಪ್ರದೇಶದ ದಕ್ಷಿಣ ಕನ್ನಡ, ನೆರೆಯ ಕಾಸರಗೋಡು, ಹಾಗೆ ಅವಿಭಾಜಿತ ಜಿಲ್ಲೆ ಉಡುಪಿ, ಇದು ನಮ್ಮ ಕರಾವಳಿ ಪ್ರದೇಶ. ನಾವು ತುಳು ಭಾಷಿಕರು. ಹಾಗೆ ಇಲ್ಲಿಂದ ಜೀವನೋಪಾಯಕ್ಕಾಗಿ ಮತ್ತು ಮದುವೆಯಾಗಿ ವಲಸೆ ಹೋಗಿ ಮಲೆನಾಡು ಜಿಲ್ಲೆಗಳಾದ ಕೊಡಗು, ಹಾಸನ, ಚಿಕ್ಕಮಗಳೂರು, ಶಿವಮೊಗ್ಗ, ಹಾಗೆ ಚದುರದಂತೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿರುವ 31 ಜಿಲ್ಲೆಗಳಲ್ಲಿ ಕೂಡ ಎಲ್ಲರೂ ಅಲ್ಲಲ್ಲಿ ಇರ್ಬೋದು. ಕೆಲವರಿಗೆ ಮಾಹಿತಿ ಉಂಟಾ, ಮಾಹಿತಿ ಇಲ್ಲ ಗೊತ್ತಿಲ್ಲ. ನಾನು ಈಗ ಸಾಮೂಹಿಕವಾಗಿ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಮ್ಮೆಲ್ಲ ಸಮುದಾಯದವರಿಗೆ ಈ ಒಂದು ಹೇಳಿಕೆಯನ್ನು ಕೊಡಲಿಕ್ಕೆ ಇಚ್ಛೆ ಪಡ್ತೇನೆ. ಮುಂದಿನ ದಿನಗಳಲ್ಲಿ ನಡೆಯುವಂಥ ಈ ಸಮೀಕ್ಷಾ ವರದಿ ಆದಿ ದ್ರಾವಿಡ, ಆದಿ ಆಂಧ್ರ, ಆದಿ ಕರ್ನಾಟಕ, ಇಲ್ಲಿ ಗೊಂದಲ ಏರ್ಪಟ್ಟಿದ್ದ ಕಾರಣ ಮಾನ್ಯ ಮುಖ್ಯಮಂತ್ರಿಗಳವರನ್ನು ವಿಶೇಷ ಆಯೋಗಕ್ಕೆ ಮನವಿ ಮಾಡಿ ಇದನ್ನು ಆದಷ್ಟು ಶೀಘ್ರವಾಗಿ, ತುರ್ತಾಗಿ, ನಿಖರವಾಗಿ ದತ್ತಾಂಶಗಳನ್ನು ಸಂಗ್ರಹಿಸಿ ಕೊಡಬೇಕು. ಯಾಕೆಂದರೆ ಮೀಸಲಾತಿ ಮತ್ತು ಒಳ ಮೀಸಲಾತಿಯನ್ನು ಜಾರಿಗೊಳಿಸುವ ಉದ್ದೇಶದಿಂದ. ಪ್ರಿಯರೇ, ಮೀಸಲಾತಿ ಅನ್ನೋದು ಇವಾಗ ಈ ನಮ್ಮ ಕರ್ನಾಟಕದಲ್ಲೆಲ್ಲ, ಇಡೀ ರಾಜ್ಯದಲ್ಲಿ ಕೂಡ ಈ ಒಂದು ಗೊಂದಲ, ಈ ಒಂದು ನಿಯಮವನ್ನು ಜಾರಿಗೆ ತಂದಿದ್ದು ಒಳ್ಳೆಯ ಉದ್ದೇಶಕ್ಕಾಗಿ. ಯಾಕಂದರೆ ವಿದ್ಯಾಭ್ಯಾಸದಲ್ಲಿ, ಉದ್ಯೋಗದಲ್ಲಿ ಪ್ರತಿಯೊಂದು ಕೂಡ ಎಲ್ಲ ಕೆಳವರ್ಗದ ಕಟ್ಟಕಡೆಯ ಸಮುದಾಯದವರಿಗೆ ಈ ಪ್ರಯೋಜನವನ್ನು ಸಿಗಬೇಕು ಅನ್ನೋ ಒಂದು ಉದ್ದೇಶದಿಂದ ಮಾಡಿದಂಥ ಒಂದು ವಿಶೇಷ ಮೀಸಲಾತಿ. ಆದರೆ ನಮ್ಮ ಕರ್ನಾಟಕದಲ್ಲಿ 50% ಮಾತ್ರ ಇಷ್ಟರವರೆಗೆ ಉಂಟು. ಈ 50% ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, OBC, ಅಲ್ಪಸಂಖ್ಯಾತರು, ಇತರೆ ಇವರಿಗೆಲ್ಲರೂ ಕೂಡ ಶೇಕಡವಾರು ಇದನ್ನು ಹಂಚಿಕೆ ಮಾಡುವ ನಿಟ್ಟಿನಲ್ಲಿ ಕಳೆದ ವರ್ಷದಲ್ಲಿ 15% ಅಂದರೆ ಶೇಕಡವಾರು ನಮ್ಮ ಪರಿಶಿಷ್ಟ ಜಾತಿಗೆ, ಪರಿಶಿಷ್ಟ ಜಾತಿಯ 101 ಉಪಜಾತಿಗಳಿಗೆ 15% ಅನ್ನು ಮೀಸಲಾಗಿಟ್ಟಿದ್ದಾರೆ. ಇದನ್ನು ಎಲ್ಲ ಜಾತಿಗಳನ್ನು ಹಂಚಿಕೆ ಮಾಡಿ ಅದನ್ನು ಎಲ್ಲರಿಗೂ ಅದರ ಉಪಯೋಗ ಪಡೆಯಬೇಕನ್ನೋ ಉದ್ದೇಶದಿಂದ ಸರ್ಕಾರ ಮಾಡಿದೆ. ಆದರೆ ಇಲ್ಲಿ ಸಂವಿಧಾನದಡಿಯಲ್ಲಿ ಇದನ್ನು ತಿದ್ದುಪಡಿ ಮಾಡುವ ಅವಕಾಶ, ಸುವರ್ಣಾವಕಾಶ ಎಷ್ಟೋ ಬಾರಿ ಬಂದಿದೆ ಕರ್ನಾಟಕಕ್ಕೆ, ಮಾಡಲಿಲ್ಲ. ಅದೇ ನಮ್ಮ ನೆರೆಯ ರಾಜ್ಯ ತಮಿಳುನಾಡು ಮತ್ತು ಆಂಧ್ರ, ಇಲ್ಲಿ ನಮ್ಮ ವಿಶೇಷವಾಗಿ ತಮಿಳುನಾಡಲ್ಲಿ 69% ಕಾದಿರಿಸಲಾಗಿದೆ, 69%. ಹಾಗಿರುವಾಗ ನಮ್ಮ ಕರ್ನಾಟಕದಲ್ಲಿ ಯಾಕೆ ಮಾಡಬಾರ್ದು? ಅದನ್ನು ತಿದ್ದುಪಡಿ ಮಾಡಬೇಕನ್ನೋದು ಸರ್ವೋಚ್ಚ ನ್ಯಾಯಾಲಯ ಆದೇಶ ಹೊರಡಿಸಿ ವರ್ಷವಾಗ್ತಾ ಬಂದರೂ ಕೂಡ ಈ ಸರ್ಕಾರ, ಆಯೋಗ, ಜನಪ್ರತಿನಿಧಿಗಳು, ಇಲಾಖಾಧಿಕಾರಿಗಳು ಬಹಳ ಉಡಾಫೆ, ಅಸಡ್ಡೆ, ಏನೋ ಒಂದು ಉದಾಸೀನತೆ. ಯಾಕಂದರೆ ಒಂದು ಕೆಳವರ್ಗದಲ್ಲಿರುವ ಸಮುದಾಯ ಕೂಡ ಒಂದು ಸಮಾಜದಲ್ಲಿ ಉನ್ನತ ಮಟ್ಟಕ್ಕೆ ಬರಬಾರದು ಅನ್ನೋ ಒಂದು ದೇಹದ್ವೇಷವನ್ನು ಇಟ್ಟುಕೊಂಡು ಮಾಡುವಂಥ ಇದೊಂದು ಹುನ್ನಾರ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗ್ತದೆ. ಇದನ್ನು ನಾವು ಕಡಾಖಂಡಿತವಾಗಿ ಖಂಡಿಸ್ತೇವೆ. ಇದು ಸರಿಯಲ್ಲ. ಯಾಕಂದರೆ ಜನರಿಗೆ ಬೇಕಾದ ಮೂಲಭೂತ ಸೌಕರ್ಯ ಅದನ್ನೇ ಇವರು ಕಸಿದು ಈ ಜನರಿಗೆ ತೊಂದರೆ ಮಾಡೋದಾದರೆ ಇದೆಲ್ಲ ಬೇಕಿತ್ತಾ? ಹಾಗಿರುವಾಗ ಇನ್ನು ಮುಂದಕ್ಕಾದರೂ ಇವತ್ತಿನ ಅಧಿವೇಶನದಲ್ಲಿ ಅಥವಾ ಇನ್ನಾದರೂ ಅದನ್ನು ಇಂಪ್ಲಿಮೆಂಟ್ ಮಾಡಲಿಕ್ಕೆ ಏನೂ ಸಾಧ್ಯ ಇಲ್ಲ ಅನ್ನೋದು ಮನಸ್ಸು ಮಾಡಿದ್ರೆ ಎಲ್ಲ ಆಗ್ತದೆ. ಯಾಕಂದರೆ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಅದನ್ನೇ ಕೂಡ ಈಗ ಪ್ರಸ್ತಾಪಿಸುವ ಅಂದಾಜಲ್ಲಿದ್ದಾರೆ, 50ನ್ನು 69ಕ್ಕೆ ಶೇಕಡ ತರಬೇಕು ಅನ್ನೋದು. ಇವಾಗ ಈ 69% ಅಥವಾ 50% ಆದರೂ ಕೂಡ ಇಲ್ಲಿ ಪರಿಶಿಷ್ಟ ಜಾತಿಯಲ್ಲಿ ಆದಿದ್ರಾವಿಡ, ಆದಿ ಆಂಧ್ರ, ಆದಿ ಕರ್ನಾಟಕ ಈ ಮೂರು ಜಾತಿಗಳಲ್ಲಿ ವ್ಯತ್ಯಾಸತೆ ಬರ್ತದೆ. ನಮ್ಮ ಇಲ್ಲಿ ದಕ್ಷಿಣ ಕನ್ನಡದಲ್ಲಿ ಅಂಥದ್ದು ಏನು ತೊಂದರೆ ಇಲ್ಲ. ಆದರೆ ನಮ್ಮವರು ಮಲೆನಾಡಿನಲ್ಲಿರುವ ನಮ್ಮ 4 ಜಿಲ್ಲೆ ಹಾಗೆ ಚತುರ್ಭುಜಂತಿರುವ ಇತರ ಜಿಲ್ಲೆಗಳಲ್ಲಿರುವ ನಮ್ಮ ಸಮುದಾಯವರು ಬಹಳ ತಾಪತ್ರ ಪಟ್ಟಿದ್ದಾರೆ. ಯಾಕಂದರೆ ಮೂಲತಃ ಇಲ್ಲಿಂದ ವಲಸೆ ಹೋಗಿ ಅಲ್ಲಿ ನೆಲೆಸೋರಿಗೆ ಬೇಕಾಬಿಟ್ಟಿಯಾಗಿ ಆದಿ ಕರ್ನಾಟಕ ಕೊಟ್ಟಿದ್ದಾರೆ. ಆದಿ ಕರ್ನಾಟಕ ಅದು ನಮ್ಮದ ಇದರಲ್ಲಿ ಬರುವುದಿಲ್ಲ ಕ್ಯಾಟಗರಿಯಲ್ಲಿ, ಅದು ಆದಿ ದ್ರಾವಿಡ. ನಾವು ಆದಿ ದ್ರಾವಿಡರು ಮೂಲತಃ, ನಾವು ಇಲ್ಲಿಯ ಭಾರತದ ಮೂಲ ನಿವಾಸಿಗಳು. ಹಾಗಿರುವಾಗ ಇಲ್ಲಿಂದ ವಲಸೆ ಹೋದವರಿಗೆ ಅಲ್ಲಿ ಏಕೈಕ ಆದಿ ಕರ್ನಾಟಕ ಕೊಡೋದಾದರೆ ಅದು ಇಲಾಖಾಧಿಕಾರಿಗಳ, ಜನಪ್ರತಿನಿಧಿಗಳ, ಸರ್ಕಾರದ, ಆಯೋಗದ ತೀರಾ ಅಸಡ್ಡೆ. 2011-13 ಅಂದರೆ 13ರಲ್ಲಿ ಡಿಕ್ಲೇರ್ ಮಾಡಿದ್ದು, 2011ರಲ್ಲಿ. ಯಾಕಂದರೆ ನಾನೊಬ್ಬ ಸಮೀಕ್ಷೆದಾರನಾಗಿ ನನಗೆ ಗೊತ್ತಿದ್ದನ್ನು ನಾನು ಹೇಳ್ತೇನೆ. ಮಾನ್ಯ ಸದಾಶಿವ ಆಯೋಗ 2011ರಲ್ಲಿ ಜಾತಿ ಸಮೀಕ್ಷೆಯನ್ನು ಜಾರಿಗೆ ತಂದಿತ್ತು. 168 ಕೋಟಿಗಳಷ್ಟು ವೆಚ್ಚ ಮಾಡಿ ಕ್ಷಮಿಸಬೇಕು, ಈ ಒಂದು ಜಾತಿ ಸಮೀಕ್ಷೆಯನ್ನು ಮಾಡಿತ್ತು. ಆದ್ರೂ ಆ ಸಮೀಕ್ಷಾ ವರದಿಯನ್ನು ನಮ್ಮ ರಾಷ್ಟ್ರೀಯ ಪಕ್ಷವಾಗಲಿ ಅಥವಾ ಪ್ರಾದೇಶಿಕ ಪಕ್ಷವಾಗಲಿ ಅಧಿಕಾರದಲ್ಲಿರುವಾಗ ಅದನ್ನು ಬಿಡುಗಡೆ ಮಾಡಲಿಕ್ಕೂ ಯಾರಿಗೂ ಧೈರ್ಯ ಬರಲಿಲ್ಲ. ಈವಾಗಲೂ ಆ ಸಮೀಕ್ಷಾ ವರದಿ ಸರಕಾರಿ ಗೋದಾಮಿನಲ್ಲಿ ಧೂಳು ಹಿಡಿದಿದೆ. ಆ ಧೂಳನ್ನು ಜಾಡಿಸಿ ಹೊರತೆಗೆದು ಯಾರಿಗೆ ಇದರಲ್ಲಿ ತೊಂದರೆ ಆಗಿದೆ ಅವರಿಗೆ ಸರಿಯಾದ ಒಂದು ಅನುಕೂಲವನ್ನು ಕಲ್ಪಿಸುವಂಥ ಮನಸ್ಸು ಯಾರಿಗೂ ಕೂಡ ಆಗಲಿಲ್ಲ. ಇಲ್ಲಿ ನೀವು ಪ್ರತಿ ನಿಮ್ಮ ದೃಶ್ಯ ಮಾಧ್ಯಮದಲ್ಲಿ, ಪತ್ರಿಕೆ ಮಾಧ್ಯಮದಲ್ಲಿ ನೋಡಿರ್ಬೋದು, ಕರ್ನಾಟಕ ರಾಜ್ಯದ, ಇಲ್ಲಿ ದಕ್ಷಿಣ ಕನ್ನಡದ ಹೇಳಿದ್ರೆ ನಾನು ಉತ್ತರ ಕರ್ನಾಟಕದ ವಿಷಯ ಮಾತಾಡೋದು. ಅಲ್ಲಿ ಎರಡು ಪ್ರಬಲ, ನಾನು ಅದನ್ನು ಉಲ್ಲೇಖ ಮಾಡಲಿಕ್ಕೆ ಹೋಗೋದಿಲ್ಲ, ಎರಡು ಪ್ರಮುಖ ಜಾತಿಗಳು ಅಂದರೆ ಬಲಗೈ ಮತ್ತು ಎಡಗೈ ಅಂತ. ಇಲ್ಲಿ ಆ ಪ್ರಮೇಯ ಬರೋದಿಲ್ಲ. ಇಲ್ಲಿ ಏನಿದ್ರು ನಾವು ಆದಿದ್ರಾವಿಡರ್ ಅಂತ ಹೇಳೋದು. ಆದರೆ ಆದಿದ್ರಾವಿಡರಲ್ಲಿ ಉತ್ತರ ಕರ್ನಾಟಕದಲ್ಲಿ ಬಲಗೈ ಮತ್ತು ಎಡಗೈ ಇಲ್ಲಿ ಇವರಿಗೆ ಭಾರಿ ಕಾಂಪಿಟಿಷನ್ ನಡೀತಾ ಉಂಟು. ದತ್ತಾಂಶದಲ್ಲಿ, ಜನಸಂಖ್ಯೆಯಲ್ಲಿ ನಾವು ಇಷ್ಟಿದ್ದೇವೆ, ನಾವು ಅಷ್ಟಿದ್ದೇವೆ ಅಂತ ಅವರೊಳಗೆ ಪೈಪೋಟಿ ನಡೆದು ಇವಾಗ ಸರ್ಕಾರದ ಮತ್ತು ಆಯೋಗದ ಒಂದು ಅವರ ನಿಲುವು ನೋಡಿದರೆ ಬಹುಶಃ ಪ್ರಬಲ ಜಾತಿಗೆ ಹೆಚ್ಚಿನ ಮಾನ್ಯತೆ ಕೊಟ್ಟು ಅವರನ್ನು ಓಲೈಕೆ ಮಾಡುವ ಒಂದು ಹುನ್ನಾರವನ್ನು ಬಹಿರಂಗವಾಗಿ ಕಾಣುತ್ತದೆ ಅನ್ನೋದು ಈ ಒಂದು ವರದಿ ಮತ್ತು ಅವರ ಏನು ಬಹಿರಂಗ ಸಭೆ ಇದರಲ್ಲಿ ನಮಗೆ ಕಂಡು ಬರ್ತದೆ. ಇದು ಸರ್ವತ್ರ ತಪ್ಪ. ಯಾಕಂದರೆ ನಾವು ಕಟ್ಟಕಡೆಯ ಜನಾಂಗ, ನಮಗೂ ಕೂಡ ಅಂತ ಒಂದು ಅವಕಾಶ ಕೊಟ್ಟರೆ ನಾವು ಕೂಡ ಅವರ ಸರಿ ಸಮಾನಕ್ಕೆ ಬರ್ತೇವೆ. ಇವತ್ತು ರಾಜಕೀಯದಲ್ಲಿ ಆ ಪ್ರಬಲ ಜಾತಿಗಳು ಏನಾಗಿದೆ ಎಂದರೆ ಎಲ್ಲ ರಂಗದಲ್ಲೂ, ಅದು ಶಿಕ್ಷಣ ಕ್ಷೇತ್ರ ಆಗಲಿ ಅಥವಾ ಇನ್ನು ಉದ್ಯೋಗ ಕ್ಷೇತ್ರದಲ್ಲೇ ಆಗಲಿ, ಅವರು ಪ್ರಬಲರಾಗಿದ್ದಾರೆ. ಅಂಥವರು ಪ್ರತಿಯೊಂದಕ್ಕೂ ನಾವೇ ಅದರಲ್ಲಿ ಶ್ರೇಷ್ಠರನ್ನು ಒಂದು ಶೇಕಡಾವಾರು ಈ ಮೀಸಲಾತಿಗೆ ಅವರು ಪೈಪೋಟಿ ಮಾಡೋದಾದರೆ ಇದು ಸರ್ವತ್ರ ತಪ್ಪು.
ಸರ್, ಈಗ ನಿಮಗೆ ಏನು ಜಾತಿ ಪ್ರಮಾಣ ಪತ್ರದ ಹೇಗೆ ಕೊಡ್ತಾ ಇದ್ದಾರೆ? ಏನು?
ಈಗ ಕೊಡೋದು ನಮಗೆ ಆದಿ ದ್ರಾವಿಡ. ಆದರೆ ಸರ್ಕಾರ ಏನು ಮಾಡಿದ್ದಾರೆ, ಆದಿ ದ್ರಾವಿಡ, ಆದಿ ಕರ್ನಾಟಕ, ಆದಿ ಆಂಧ್ರ ಇದನ್ನು ಜಾತಿವಾರು ಪಟ್ಟಿಯಲ್ಲಿ ತೆಗೆದು ಹಾಕಬೇಕು ಅನ್ನೋ ಅದು ಸರ್ಕಾರದ ಮತ್ತು ಆಯೋಗದ ಉದ್ದೇಶ. ಇದು ಹೇಗೆ ಆಗ್ತದೆ ಸರ್?
ಅಲ್ಲ, ಈಗ ನಿಮಗೆ ನಿಮ್ಮ ಸಮುದಾಯದವರಿಗೆ ಜಾತಿ ಸರ್ಟಿಫಿಕೇಟ್ ಕೊಡುವಾಗ ಅದರಲ್ಲಿ ಪರಿಶಿಷ್ಟ ಜಾತಿ ಆದಿ ದ್ರಾವಿಡ ಹೇಗಿದೆ ಅದು?
ಪರಿಶಿಷ್ಟ ಜಾತಿಯಲ್ಲಿ ಆದಿ ದ್ರಾವಿಡ ಉಪಜಾತಿ, ಪರಿಶಿಷ್ಟ
ಅದರಿಂದ ಏನು ಸಮುದಾಯಕ್ಕೆ ತೊಡಕು ಏನಾಗ್ತದೆ? ತೊಡಕು ಏನು ಆಗ್ತದೆ?
ತೊಡಕಾಗೆಲ್ಲ. ಈಗ ನೀವು ಮೈಸೂರು, ಚಾಮರಾಜನಗರ, ಬೆಂಗಳೂರಿಗೆ ಹೋದರೆ ಅಲ್ಲಿ ಆದಿ ದ್ರಾವಿಡ, ಮಾದಿಗ ಈ ಸಮುದಾಯವರು ಆದಿ ದ್ರಾವಿಡ ಅಂತ ತಗೊಳ್ತಾರೆ. ನಿಮಗೆ ಹೆಚ್ಚು ಬೇಡ, ನಮ್ಮ ಅವಿಭಜಿತ ಉಡುಪಿ ಜಿಲ್ಲೆಯಲ್ಲಿ ಕರಾವಳಿ ಕೋಸ್ಟಲ್ ಏರಿಯಾದಲ್ಲಿ ಮುಂಡಾಳ ಸಮುದಾಯ ಅವರು ಕೂಡ ಮುಂಡಾಳ ಅಂತ ಪರಿಶಿಷ್ಟ ಜಾತಿಯಲ್ಲಿ ಮುಂಡಾಳ ಅಂತ ಉಪಜಾತಿ ಬರೆದು ಬ್ರಾಕೆಟಲ್ಲಿ ಆದಿ ದ್ರಾವಿಡ ಬರೀತಾರೆ. ಆವಾಗ ನಿಜವಾಗಿ ಅದರ ಆದಿ ದ್ರಾವಿಡ ನಿಜವಾಗಿ ಅದರ ಬೆನಿಫಿಷಿಯರ್ ನಾವು. ಅಲ್ಲಿ ಅವರು ಏನು ಮಾಡ್ತಾರೆ, ಉಪಜಾತಿ ಮುಂಡಾಳ ಅಂತ ಪರಿಶಿಷ್ಟ ಜಾತಿ ಕಾಲಮ್ 44ರಲ್ಲಿ ಬರ್ತದೆ. ತಿರ್ಗ ಆದಿ ದ್ರಾವಿಡ ಬಂದರೆ ಅದು ಕಾಲಮ್ ನಂಬರ್ 2ರಲ್ಲಿ ಉಂಟು. ಹಾಗಾದರೆ ಒಬ್ಬ ಸಮುದಾಯಕ್ಕೆ, ಒಂದು ಸಮುದಾಯಕ್ಕೆ ಎರಡು ಉಪಜಾತಿ ಹೇಗೆ ಇವರು ಮಾಡ್ತಾರೆ? ಸರ್ಕಾರ ಮತ್ತು ಆಯೋಗಕ್ಕೆ ನಮ್ಮದೊಂದು ಪ್ರಶ್ನೆ. ಎರಡು ಉಪಜಾತಿ ಒಂದೇ ಸಮುದಾಯಕ್ಕೆ ಕೊಡೋದಾದರೆ ಹೇಗೆ ಅದು? ಒಂದು, ನಾವು ಅದಕ್ಕೆ ಏನು ಮಾಡಿದ್ರೆ ಈ ಸಲದ ನಾವು ಸಮೀಕ್ಷೆ ಇದರಲ್ಲಿ ನಾವು ಪರಿಶಿಷ್ಟ ಜಾತಿಯಲ್ಲಿ ಆದಿ ದ್ರಾವಿಡ ಉಪಜಾತಿ, ಅದು ಸುಮಾರು ಸ್ವಾತಂತ್ರ್ಯ ಪೂರ್ವ ಆಗಲಿ ಸ್ವಾತಂತ್ರ್ಯ ನಂತರ, ಈಗ ಸ್ವಾತಂತ್ರ್ಯ ಸಿಕ್ಕಿ 78 ವರ್ಷ ಆಯಿತು. ಅಧಿಸೂಚನೆ ಮಾಡಿ 1950ರಲ್ಲಿ ಮಾಡಿದ್ದಾರೆ ಜಾತಿವಾರು ಪಟ್ಟಿಯಲ್ಲಿ. 1950ರಲ್ಲಿ ಅಧಿಸೂಚನೆ ಮಾಡಿದ್ದಾರೆ, 75 ವರ್ಷ ಆಯಿತು, 7.5 ದಶಕ ಆಯಿತು. ಇವಾಗಲೇ ಅದು ಅಧಿಕೃತವಾಗಿರುವಾಗ ಜಾತಿಯನ್ನು ತೆಗೆದುಹಾಕುವ ಅನ್ನೋದು ಯಾವ ಉದ್ದೇಶದಲ್ಲಿ ಮಾಡ್ತಾರೆ? ಒಂದು, ನೀವು ಆದಿ ದ್ರಾವಿಡ ನಮ್ಮ ಉಪಜಾತಿಯನ್ನು ಯಥಾಸ್ಥಿತಿಯಲ್ಲಿ ಇಡಬೇಕು ಅನ್ನೋದು ನಮ್ಮದು ಇಡೀ
ಅಲ್ಲ, ಈಗ ಸರ್ಕಾರ ಅದನ್ನು ತೆಗೆದು ಹೇಗೆ ಹಾಕ್ತದೆ ಅಂತ ಹೇಳ್ತಾರೆ. ಈಗ ಒಂದು ವೇಳೆ ಅದನ್ನು ತೆಗೆದ್ರೆ ತಮ್ಮನ್ನು ಯಾವ ಇದರಲ್ಲಿ ಗುರುತಿಸ್ತಾರೆ?
ನಮ್ಮನ್ನು ಇವಾಗ ಮೊದಲಿಂದಲೂ ಪರಿಶಿಷ್ಟ ಜಾತಿಯಲ್ಲಿ ಆದಿ ದ್ರಾವಿಡ ಅಂದರೆ ಗುರುತಿಸ್ಕೊಂಡು ಬರಬೇಕನ್ನೋದು ನಮ್ಮದು ಇವತ್ತಿನ ಬೇಡಿಕೆ.
ಅಲ್ಲಲ್ಲ, ಈಗ ಸರ್ಕಾರ ಏನ್ ಹೇಳ್ತದೆ ಅಂತ ಈಗ
ಸರ್ಕಾರ ಏನು ಹೇಳುದಂದ್ರೆ ನೀವು ಆದಿ ದ್ರಾವಿಡದಲ್ಲಿ ಉಪಜಾತಿ ಯಾವುದಾದ್ರು ಕೊಡಿ ಅಂತ ಹೇಳ್ತೇವೆ, ನಮಗೆ ಒಂದು ಒತ್ತಾಯ ಮಾಡ್ತಾರೆ.
ಸರ್, ಒಂದು ಗುಂಪು ನಾವು ಆದಿ ದ್ರಾವಿಡರು ಅಲ್ವೇ ಅಲ್ಲ.
ನಾವು ಮುಂಡಾಲರು ಅಂತ ವಾದ ಮಾಡ್ತಾ ಇದ್ದಾರೆ ಸರ್.
ಹೌದು, ಮುಂಡಾಳ ಅಂತ ಬರೆದ್ರು ಕೂಡ ದಕ್ಷಿಣ ಕನ್ನಡ ಇಲ್ಲಿ ಮಂಗಳೂರಲ್ಲಿ ಮುಂಡಾಳರು ಉಪಜಾತಿ ಆದಿದ್ರಾವಿಡ ಬರೆಯುವುದಿಲ್ಲ. ಎಸ್ಪೆಷಲಿ ಉಡುಪಿಯಲ್ಲಿ ಕೋಸ್ಟಲ್ ಏರಿಯಾದಲ್ಲಿ ಮುಂಡಾಳ ಅಂತ ಬರೆದು ಬ್ರಾಕೆಟಲ್ಲಿ ಆದಿದ್ರಾವಿಡ ಕೊಡ್ತಾರೆ. ಆಗ ಅಲ್ಲೇ ವ್ಯತ್ಯಾಸ ಬಂತಲ್ಲ, ಮಂಗಳೂರಿಗೂ ಉಡುಪಿರಿಗೂ ಅದು ಹೇಗೆ ವ್ಯತ್ಯಾಸ ಬಂತು? ಇದನ್ನು ಏಕೆ ಸರಿ ಮಾಡಲಿಲ್ಲ?
ಅಲ್ಲ ಸರ್, ಈಗ ಅವರು ಹೇಗೆ ಬರೆದ್ರು ಸಹ ಈ ಜಾತಿ ಪಟ್ಟಿಯಲ್ಲಿ ಏನಿರ್ತದೆ ಅನ್ನೋದನ್ನು ನೋಡ್ಬೇಕಾಗ್ತದಲ್ವಾ? ಜಾತಿ ಪಟ್ಟಿಯಲ್ಲಿ ಅದನ್ನು ಕನ್ಸಿಡರ್ ಮಾಡ್ತಾರೆ ಆ ತರ ಬ್ರಾಕೆಟ್ ಅಲ್ಲಿ ಬರ್ದ್ರೆ ಅಂತ.
ಅಲ್ಲ, ಇವಾಗ ಆಯೋಗ ಏನು ಮಾಡಿದೆ ಅಂದರೆ ಆದಿ ದ್ರಾವಿಡದಲ್ಲಿ ಸುಮಾರು ಸಾಧಾರಣ ಒಂದು 54 ಲಕ್ಷ ಮಂದಿ ಸ್ಪೆಸಿಫಿಕ್ ಆಗಿ ಸರಿಯಾಗಿ ಉಪಜಾತಿ ನಮೂದಿಸಿ ಮಾಡಲಿಲ್ಲ. ಅದಕ್ಕೋಸ್ಕರವೇ ಈಗ ಈ ಮಾಡುವಂಥ 2 ತಿಂಗಳ ಸಂಶಯ.
ಸರ್, ಈಗ 6ನೇ ತಾರೀಕಿಗೆ ಸಮೀಕ್ಷೆ ಅಂತ ಬಂದ್ರೆ ಅದಾಯ್ತಾ?
ಅಲ್ಲ, ಅದು ನಾನು ಅದು ತಪ್ಪಿ ಬರ್ತೇನೆ, ಯಾಕಂದರೆ ಅದು ಇನ್ನೂ ಸಹ ಎಜರ್ನ ಇವತ್ತು ಅಧಿವೇಶನದಲ್ಲಿ ಆ ವಿಷಯ ಬರ್ತದೆ.
ಈಗ ತಮ್ಮ ಬೇಡಿಕೆ ಇರುವುದು ಆದಿ ದ್ರಾವಿಡ ಉಪಜಾತಿ ಇರಬಾರ್ದು, ಆದಿ ದ್ರಾವಿಡ ಎನ್ನುವುದೇ ಒಂದು ಪರಿಶಿಷ್ಟ ಜಾತಿ ಅಂತ ಗುರುತಿಸಬೇಕು.
ನೋ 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 ನೋ, ಉಪ ಜಾತಿ ಅಲ್ಲ, ಪರಿಶಿಷ್ಟ ಜಾತಿಯಲ್ಲಿ ಆದಿದ್ರಾವಿಡ ಉಪಜಾತಿ ಇರಲೇಬೇಕು ಅನ್ನೋ ಅದನ್ನು ತೆಗೆದು ಹಾಕಬಾರ್ದು. ನಮ್ಮನ್ನು ಆದಿದ್ರಾವಿಡ ಅಂತ ಕನ್ಸಿಡರ್ ಮಾಡಬೇಕು. ನಮ್ಮದು ಬೇಡಿಕೆ ಅದೇ.
ಎಸ್
ನೀವು ಇನ್ನೊಂದು ಜಾತಿಯನ್ನು ಅದರಲ್ಲಿ ಸೇರಿಸಿ ಕೊಡಿ ಅಂತ ಒತ್ತಾಯ ಮಾಡಬಾರ್ದು ನಮ್ಮನ್ನು. ಯಾಕೆ? ಅದು ಯಾವ ರೀತಿಯಲ್ಲಿ ಇವರಿಗೆ ಯಾರಿಗೆ ಕೊಟ್ಟದ್ದು?
ಎಸ್, ಈಗ ಅರ್ಥ ಆಯ್ತು, ಧನ್ಯವಾದ.
ಈಗ ಇನ್ನೊಂದೇನು ವಿಷಯ ಇದರಲ್ಲಿ ನಮ್ಮದು ಏನಂದರೆ, ಪರಿಶಿಷ್ಟ ಜಾತಿಯಲ್ಲಿ ಉಪಜಾತಿ ಆದಿ ದ್ರಾವಿಡ, ತುಳು ಭಾಷಿಕರು, ನಮ್ಮದು ಕುಲದೇವರು ಸತ್ಯಸಾರಮಾಣಿ ಕಾಣದ ಕಟದ ಅಂತ.
ಕಾನೂನು ಕಟ್ಟದ.
ಹಾಗೆ ಮುಂಡಾಳರಲ್ಲಿ ಕುಲದೇವರು ಕೋಡ್ದ ಬಬ್ಬುಸ್ವಾಮಿ ಅಂತ ಹೇಳ್ತೇವೆ. ಅದೇ ರೀತಿ ನೀವು ಚಾಮರಾಜನಗರ, ಬೆಂಗಳೂರು, ಕೋಲಾರ ಅಲ್ಲಿ ಹೋದರೆ ಅವರು ಮಾತೃಭಾಷೆ ಕೆಲವರು ಕನ್ನಡ ಮಾಡ್ತಾರೆ, ಕೆಲವರು ಮರಾಠಿ ಮಾತು. ಈಗ ನೀವು ದಾವಣಗೆರೆ, ಬೆಳಗಾವಿಯಲ್ಲಿ ಮರಾಠಿ ಮಾಡ್ತಾರೆ, ತಮಿಳು ಇದು ಹಿಂದಿ ಮಾತಾಡ್ತಾರೆ. ಅವ್ರದ್ದು ಮಾತೃಭಾಷೆ ಬೇರೆ, ಆಚಾರ ವಿಚಾರಗಳು ಬೇರೆ, ಅವ್ರ ಸಂಪ್ರದಾಯ ಬೇರೆ. ಹಾಗಿರುವಾಗ ಅವರಿಗೆ ನಮಗೆ ಕೊಳೆಕೊಳ್ಳುವುದಿಲ್ಲ ಅಂತಿರುವಾಗ ಈ ಒಂದು ನಿಟ್ಟಿನಲ್ಲಿ ನಮ್ಮ ಸಮುದಾಯಕ್ಕೆ ದಯವಿಟ್ಟು ನಾಡ್ದು ಬರುವ ಇದು ಸಮೀಕ್ಷೆಯಲ್ಲಿ ನೀವು ಆದಿದ್ರಾವಿಡರಂತೆ ಕೊಡಬೇಕು ಉಪಜಾತಿ. ತುಳು ಭಾಷಿಕರು, ನಮ್ಮ ಕುಲದೇವರು ಸತ್ಯಸಾರಮಾಣಿ ಮತ್ತು ಕಾಣದ ಘಟ್ಟದ. ಈ ಒಂದು ಸಂದರ್ಭದಲ್ಲಿ ನಾವೊಂದು ಕರಪತ್ರವನ್ನು ಬಿಡುಗಡೆ ಮಾಡ್ತೀವಿ. ಇದೇ ಸಂದರ್ಭದಲ್ಲಿ ಇವತ್ತಿನ ಪತ್ರಿಕಾ ಮಾಧ್ಯಮದಲ್ಲಿ ಇದನ್ನು ನಾವು ವಿದ್ಯುಕ್ತವಾಗಿ ಬಿಡುಗಡೆ ಮಾಡಿ ಎಲ್ಲ ರಾಜ್ಯದಲ್ಲಿರುವಂಥ ನಮ್ಮ ಸಮುದಾಯದವರಿಗೆ ಅದನ್ನು ಹಂಚಿಕೆ ಮಾಡ್ತೇವೆ. ಎಲ್ಲ ಇಲಾಖೆಗೆ, ಸರ್ಕಾರಿ ಅಧಿಕಾರಿಗಳಿಗೆ, ಸಮೀಕ್ಷೆದಾರರಿಗೆ ಇದನ್ನು ಕೊಡ್ತೇವೆ. ಇದರ
ಸರ್, ಇನ್ನೊಮ್ಮೆ ಪರಿಚಯ ಹೇಳಿ ಸರ್, ಪರಿಚಯ ಒಮ್ಮೆ ಹೇಳಿ ಎಲ್ಲರದು.
ನೋಡಿ, ನಾನು ವಕ್ತಾರ, ಕಾರ್ಯಾಧ್ಯಕ್ಷ ರಾಮ್ಕುಮಾರ್ ಪಿ.
ರಾಮ್ಕುಮಾರ್ ಪಿ.
ಇವರು ನಮ್ಮ ಎಡಗಡೆಯಲ್ಲಿವರು ನಮ್ಮ ಜಿಲ್ಲಾಧ್ಯಕ್ಷ ಸಂಜೀವ್ ಕೋಟ್ಯಾನ್,
ಕೋಟ್ಯಾನ್.
ಅವರ ಪಕ್ಕದಲ್ಲಿರುವ ನಮ್ಮ ಅಂಗಸಂಸ್ಥೆಯ ಚೈತನ್ಯ ಸಹಕಾರಿ ಸಂಘದ ಅಧ್ಯಕ್ಷ ಕೃಷ್ಣ ಸೂಟರ್ಪೇಟೆ, ಹಾಗೆ ಅವರ ಬದಿಯಲ್ಲಿರುವವರಂತೂ ನಮ್ಮ ತಾಲೂಕು ಅಧ್ಯಕ್ಷರಾದ ಪ್ರಶಾಂತ್ ಗಿರಿದಾರ್, ನನ್ನ ಬಲಗಡೆಯಲ್ಲಿರುವವರು ಗೌರವಾಧ್ಯಕ್ಷರಾದ ರಘುನಾಥ್ ಅತ್ತವರ, ಹಾಗೆ ನಮ್ಮ ಜಿಲ್ಲಾ ಖಜಾಂಚಿ ಈಶ್ವರ್ ಪರಪಾದೆ ದೇರಬೈಲು. ಬೇರೆ ಏನಾದರೂ ಸಮಸ್ಯೆ ಉಂಟಾ? ಏನಾದರೂ ಮನಸ್ಸಿಗೆ ನಿಮ್ಮದು?
ಇಲ್ಲ ಸರ್, ಇಲ್ಲ.
ನೋಡಿ, ಈ ಒಂದು ಇದನ್ನು ಕರಪತ್ರ ನಾವು ಇಲ್ಲಿಂದಲೇ ಬಿಡುಗಡೆ ಮಾಡ್ತೇವೆ. ಇದು ಯಾವುದು?
ಇರಿ, ಫೋಟೋ ತೆಗೀರಿ, ಫೋಟೋ ತೆಗೀತಾರೆ.
ಅದು ಎಲ್ಲ ಎಲ್ಲ ಕೊಡ್ತೇವೆ ಕೊಡ್ತೇವೆ ನಿಮಗೆ, ಎಲ್ಲರಿಗೂ ಉಂಟು ಇದು.
ಒಂಜಿ ಪತ್ಲೆ ಪತ್ಲೆ.